ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಚಿನ್ನ ಈ ಶಬ್ದ ಕೇಳಿದ್ರೆ ಜನ ಕಣ್ಣರಳಿಸಿ ನೋಡ್ತಾರೆ. ಬಂಗಾರ ಅಂದ್ರೆ ಯಾರಿಗೆ ಇಷ್ಟವಾಗೋದಿಲ್ಲ ಹೇಳಿ? ಚಿನ್ನ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. ಆದರೆ ಈಗಿನ ಕಾಲದಲ್ಲಿ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಅಷ್ಟು ಸುಲಭದಲ್ಲಿ ಸಾಧ್ಯವಿಲ್ಲ. ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಲೇ ಇದೆ. ಹೀಗಾಗಿ ಚಿನ್ನ ಅನ್ನೋದು ಶ್ರೀಮಂತರ ಸ್ವತ್ತು ಆಗಿ ಬದಲಾಗುತ್ತಿದೆ. ಚಿನ್ನ ಅಂದ್ರೆ ಒಂದು ಪ್ರತಿಷ್ಠೆಯಾಗಿ ಬದಲಾಗಿದೆ. ಹೆಚ್ಚು ಚಿನ್ನ ಹಾಕಿಕೊಂಡವನು ಶ್ರೀಮಂತ ಅನ್ನುವ ಮಟ್ಟಿಗೆ ಈಗ ಚಿನ್ನದ ಬೆಲೆ ಏರಿಕೆಯಾಗಿದೆ. ಬೇರೆ ವಸ್ತುಗಳಿಗಾದರೆ ಒಮ್ಮೆ ಬೆಲೆ ಏರಿಕೆಯಾದರೂ ಸ್ವಲ್ಪ ಸಮಯದ ಬಳಿಕ ಬೆಲೆ ಮತ್ತೆ ಇಳಿಕೆಯಾಗುತ್ತೆ. ಆದರೆ ಬಂಗಾರ ಹಾಗಲ್ಲ. ಇಷ್ಟು ವರ್ಷಗಳಲ್ಲಿ ಬಂಗಾರದ ಬೆಲೆ ಏರಿಕೆಯಾಗಿದ್ದು ಬಿಟ್ಟರೆ ಕಡಿಮೆ ಅಂತೂ ಆಗ್ಲೇ ಇಲ್ಲ. ಹೀಗಿರುವಾಗ ಚಿನ್ನದ ವಿಚಾರದಲ್ಲಿ ಅದೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಯಾವ ರೀತಿ ಷೇರು ಮಾರುಕಟ್ಟೆ ಪಾತಾಳಕ್ಕೆ ಕುಸಿತಾ ಇದೆಯೋ ಅದೇ ರೀತಿ ಚಿನ್ನದ ಬೆಲೆ ಕೂಡ ಪಾತಾಳವನ್ನ ಕಾಣಲಿದೆ ಅನ್ನುವ ಸುದ್ದಿ ಅದು. ಈ ಸುದ್ದಿಯನ್ನ ನಂಬೋದಕ್ಕೆ ನೀವು ಕೂಡ ರೆಡಿ ಇಲ್ಲ ಅನ್ನೋದು ಗೊತ್ತಿದೆ. ಆದರೂ ಚಿನ್ನದ ಬೆಲೆ ಪಾತಾಳಕ್ಕೆ ಬೀಳೋದು ನೂರಕ್ಕೆ ನೂರು ಸತ್ಯ ಅಂತ ಅಮೆರಿಕಾದ ತಜ್ಞರೇ ಹೇಳಿಬಿಟ್ಟಿದ್ದಾರೆ. ಅದು ಕೂಡ ಹತ್ತು ಗ್ರಾಂ ಚಿನ್ನದ ಬೆಲೆ ಐವತ್ತಾರು ಸಾವಿರಕ್ಕೆ ಇಳಿಕೆಯಾಗಲಿದೆ ಅನ್ನುವ ವರದಿಯೊಂದು ಹೊರಬಿದ್ದಿದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಇನ್ನೇನು ಒಂದು ಲಕ್ಷದ ಗಡಿಗೆ ಬಂತು ಅನ್ನುವಾಗ ಚಿನ್ನದ ಬೆಲೆ ಅರ್ಧಕ್ಕರ್ಧ ಕುಸಿಯಲಿದೆ ಅನ್ನುವ ವರದಿ ಈಗ ಜಗತ್ತನ್ನೇ ಬೆಚ್ಚಿ ಬೀಳಿಸಿದೆ. ತುಂಬಾ ಜನ ಇದನ್ನ ನಂಬೋದಕ್ಕೆ ರೆಡಿಯೇ ಇಲ್ಲ. ಅಷ್ಟಕ್ಕೂ ಏನಿದು ಚಿನ್ನದ ಪಾತಾಳ ಭವಿಷ್ಯ? ಇದ್ದಕ್ಕಿದ್ದ ಹಾಗೆ ಚಿನ್ನದ ಬೆಲೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕುಸಿತವಾಗೋದು ಹೇಗೆ? ಬಂಗಾರದ ಬೆಲೆ ಕುಸಿಯೋದರ ಹಿಂದಿನ ಮರ್ಮವಾದ್ರೂ ಏನು? ಎಲ್ಲವನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಚಿನ್ನ ತೆಗೆದುಕೊಳ್ಳುವವರಿಗೆ ಯಾವಾಗಲೂ ಕೂಡ ಒಂದು ಭಯ ಇರುತ್ತೆ, ನಾಳೆ ಬಂಗಾರದ ಬೆಲೆ ಎಷ್ಟರ ಮಟ್ಟಿಗೆ ಏರಿಕೆ ಆಗುತ್ತೋ ಏನೋ, ಇವತ್ತೇ ತೆಗೆದುಕೊಂಡ್ರೆ ಒಳ್ಳೆಯದು ಅಂತ. ತುಂಬಾ ಜನ ಚಿನ್ನ ತೆಗೆದುಕೊಳ್ಳುವಾಗ ಲೇಟ್ ಮಾಡೋದಕ್ಕೆ ಹೋಗೋದಿಲ್ಲ. ಕಾರಣ, ಚಿನ್ನದ ಬೆಲೆ ಇಳಿಕೆ ಆಗೋದು ತೀರಾ ಅಂದ್ರೆ ತೀರಾ ಕಡಿಮೆ. ಚಿನ್ನದ ಬೆಲೆ ಕಡಿಮೆ ಆದರೂ ಎರಡು ಮೂರು ದಿನದಲ್ಲೇ ಅದಕ್ಕಿಂತ ದುಪ್ಪಟ್ಟು ಏರಿಕೆಯಾಗುತ್ತೆ. ಕಳೆದ ವರ್ಷ ಅರವತ್ತು ಸಾವಿರ ರೂಪಾಯಿ ಇದ್ದ ಹತ್ತು ಗ್ರಾಂ ಚಿನ್ನದ ಬೆಲೆ ಈಗ ತೊಂಬತ್ತು ಸಾವಿರದ ಹತ್ತಿರ ಬಂದಿದೆ. ಅಂದರೆ ಒಂದೇ ವರ್ಷದಲ್ಲಿ ಬರೋಬ್ಬರಿ ಮೂವತ್ತು ಪರ್ಸೆಂಟ್ ಚಿನ್ನದ ರೇಟ್ ಏರಿಕೆಯಾಗಿದೆ. ಒಂದು ವರ್ಷದ ಲೆಕ್ಕಾಚಾರ ಇದು. ಅದೇ ಒಂದು ಹತ್ತು ವರ್ಷದ ಹಿಂದಕ್ಕೋಗಿ, ಹತ್ತು ವರ್ಷದ ಹಿಂದೆ ಹತ್ತು ಗ್ರಾಂ ಚಿನ್ನದ ಬೆಲೆ ಇದ್ದಿದ್ದು ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ. ಹೀಗೆ ಚಿನ್ನದ ಬೆಲೆ ಯಾವ ರೀತಿ ಏರಿಕೆ ಆಗುತ್ತೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿದೆ. ಇದೇ ಕಾರಣಕ್ಕಾಗಿ ಈಗ ಚಿನ್ನದ ಮೇಲೆ ಕೂಡ ಹೂಡಿಕೆ ಮಾಡ್ತಾರೆ. ಕೇವಲ ಆಭರಣ ಆಡಂಬರಕ್ಕಾಗಿ ಬಳಕೆ ಆಗ್ತಾ ಇದ್ದ ಚಿನ್ನ ಈಗ ಹೂಡಿಕೆಯ ವಸ್ತುವಾಗಿ ಬದಲಾಗಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ರೆ ಹೆಚ್ಚಿನ ರಿಟರ್ನ್ಸ್ ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಹೀಗೆ ಬಂಗಾರದ ಚಾರ್ಟ್ ಯಾವಾಗಲೂ ಟಾಪ್ನಲ್ಲೇ ಇರುವಾಗ ಚಿನ್ನದ ಬೆಲೆ ಪಾತಾಳಕ್ಕೆ ಕುಸಿದು ಬೀಳಲಿದೆ ಅನ್ನುವ ಸುದ್ದಿಯೊಂದು ಭಾರಿ ಸದ್ದು ಮಾಡ್ತಾ ಇದೆ. ಹೌದು, ಲಕ್ಷದ ಹತ್ರ ಬರ್ತಾ ಇರುವ ಹತ್ತು ಗ್ರಾಂ ಚಿನ್ನದ ಬೆಲೆ ಐವತ್ತಾರು ಸಾವಿರ ರೂಪಾಯಿಗಳಿಗೆ ಇಳಿಕೆಯಾಗಲಿದೆ ಅನ್ನುವ ವರದಿಯೊಂದು ಬಂಗಾರ ಪ್ರಿಯರಲ್ಲಿ ಆಶಾಕಿರಣವನ್ನೇ ಮೂಡಿಸಿಬಿಟ್ಟಿದೆ. ಇಂಥದ್ದೊಂದು ವರದಿಯನ್ನ ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕಾವೇ ಕೊಟ್ಟುಬಿಟ್ಟಿದೆ. ಅಮೆರಿಕಾದ ಸಂಸ್ಥೆಯೊಂದು ನೀಡಿರುವ ವರದಿ ಪ್ರಕಾರ ಚಿನ್ನದ ಬೆಲೆಯಲ್ಲಿ ಗಣನೀಯವಾದ ಇಳಿಕೆಯಾಗಲಿದೆ. ಸ್ನೇಹಿತರೆ, ನೀವೆಲ್ಲ ಒಂದು ಪ್ಯಾಟರ್ನ್ ಅನ್ನ ಗಮನಿಸಿರಬಹುದು. ಷೇರು ಮಾರುಕಟ್ಟೆ ಕುಸಿದಾಗ, ಜಾಗತಿಕ ಮಟ್ಟದಲ್ಲಿ ಯುದ್ಧದ ಸನ್ನಿವೇಶ ಇದ್ದಾಗ, ಜಗತ್ತಿನಲ್ಲಿ ಆರ್ಥಿಕ ಬಿಕ್ಕಟ್ಟು ಎದುರಾದ ಸಂದರ್ಭದಲ್ಲಿ ಚಿನ್ನದ ಬೆಲೆ ಮಾತ್ರ ಏರಿಕೆಯಾಗುತ್ತೆ. ಇಂತಹ ಸಮಯದಲ್ಲಿ ಚಿನ್ನ ಮಾತ್ರ ಸೇಫ್ ಅನ್ನುವ ವಾತಾವರಣ ಇರುತ್ತೆ. ಆದರೆ ಈ ಬಾರಿ ಅದರ ಉಲ್ಟಾ ಆಗಿದೆ. ಒಂದ್ ಕಡೆಯಲ್ಲಿ ಷೇರು ಮಾರುಕಟ್ಟೆ ಕುಸಿತ ಕಾಣುತ್ತಿದ್ರೆ ಮತ್ತೊಂದು ಕಡೆಯಲ್ಲಿ ಚಿನ್ನದ ಬೆಲೆ ಕೂಡ ಗಣನೀಯವಾಗಿ ಇಳಿಕೆ ಆಗ್ತಾ ಇದೆ. ಹೀಗೆ ಇಳಿಕೆ ಕಾಣ್ತಾ ಇರುವ ಬಂಗಾರದ ಬೆಲೆ ಮುಂದೆ ಹೋಗ್ತಾ ಹೋಗ್ತಾ ಮೂವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಬೀಳುತ್ತೆ ಅನ್ನುವ ವರದಿ ಅಮೆರಿಕಾದಿಂದ ಬಂದಿದೆ. ಹೌದು, ಮಾರ್ನಿಂಗ್ ಸ್ಟಾರ್ ಸಂಸ್ಥೆಯ ತಜ್ಞ ಜಾನ್ ಮಿಲ್ಸ್ ಚಿನ್ನದ ಬೆಲೆ ಮೂವತ್ತ ಎಂಟು ಪರ್ಸೆಂಟ್ನಷ್ಟು ಕುಸಿಯಬಹುದು ಅಂತ ಹೇಳಿದ್ದಾರೆ. ಹಾಗಾದರೆ ಚಿನ್ನದ ಈ ಮಹಾಪತನಕ್ಕೆ ಕಾರಣ ಏನು ಅಂತ ಕೇಳಿದರೆ ಇದರ ಹಿಂದೆ ಹಲವು ಕಾರಣಗಳಿದೆ. ಅದರಲ್ಲಿ ಪ್ರಮುಖ ಕಾರಣಗಳಲ್ಲಿ ಒಂದು, ತಮ್ಮ ಬಳಿ ಇರುವ ಚಿನ್ನವನ್ನ ಜನ ಮಾರಾಟ ಮಾಡ್ತಾ ಇರೋದು. ನಾವು ಆರಂಭದಲ್ಲೇ ಹೇಳಿದಂತೆ ಜನ ಈಗ ಚಿನ್ನವನ್ನ ಒಂದು ಆಭರಣದ ವಸ್ತುವಾಗಿ ನೋಡೋದಕ್ಕಿಂತ ಹೂಡಿಕೆಯ ವಸ್ತುವಾಗಿ ನೋಡ್ತಾ ಇದ್ದಾರೆ. ಹೂಡಿಕೆಯ ರೂಪದಲ್ಲೇ ತುಂಬಾ ಜನರ ಬಳಿಯಲ್ಲಿ ಚಿನ್ನ ಇದೆ. ಜನ ಅಂದುಕೊಂಡ ಹಾಗೆ ಕಳೆದ ಒಂದು ವರ್ಷದಿಂದ ಚಿನ್ನದ ಬೆಲೆಯಲ್ಲಿ ತುಂಬಾ ಹೆಚ್ಚಳ ಕೂಡ ಆಗಿತ್ತು. ಷೇರು ಮಾರುಕಟ್ಟೆಗೆ ಹೋಲಿಸಿದ್ರೆ ಚಿನ್ನದ ಮೇಲಿನ ರಿಟರ್ನ್ಸೇ ಹೆಚ್ಚಾಗಿದೆ. ಈಗ ಚಿನ್ನದ ಹೂಡಿಕೆಯಲ್ಲಿ ರಿಟರ್ನ್ಸ್ ಚೆನ್ನಾಗಿಯೇ ಬಂದಿರೋದ್ರಿಂದ ಲಾಭದಲ್ಲಿರುವಾಗಲೇ ಚಿನ್ನವನ್ನ ಮಾರಿಬಿಡೋಣ ಅನ್ನುವ ನಿರ್ಧಾರಕ್ಕೆ ಜನ ಬಂದಿದ್ದಾರೆ. ಕೆಲವರಂತೂ ನಷ್ಟಗಳನ್ನ ಸರಿದೂಗಿಸೋದಕ್ಕೆ ಚಿನ್ನವನ್ನ ಮಾರಾಟ ಮಾಡ್ತಾ ಇದ್ದಾರೆ. ಹೀಗೆ ಚಿನ್ನದ ವಿಚಾರದಲ್ಲಿ ಆಗ್ತಾ ಇರುವ ದೊಡ್ಡ ಮಾರಾಟವೇ ಚಿನ್ನದ ಬೆಲೆ ಇಳಿಕೆಗೆ ಕಾರಣಗಳಲ್ಲಿ ಒಂದು. ಇನ್ನು ಎರಡನೇ ಕಾರಣ ಸುಂಕ ಸಮರ. ಈ ಸುಂಕ ಸಮರ ಯಾವ ರೀತಿ ನಡೀತಾ ಇದೆ ಅನ್ನೋದು ನಿಮಗೆಲ್ಲ ಗೊತ್ತಿರಬಹುದು. ಟ್ರಂಪ್ ಅಂತೂ ಸುಂಕದ ಮೂಲಕ ಇಡೀ ಜಗತ್ತನ್ನೇ ನಡುಗಿಸುತ್ತಿದ್ದಾರೆ. ಸಾಮಾನ್ಯವಾಗಿ ಈ ರೀತಿಯ ಸಿಚುವೇಶನ್ ಕ್ರಿಯೇಟ್ ಆದಾಗ ಚಿನ್ನದ ಬೆಲೆ ಏರಿಕೆ ಆಗುತ್ತೆ. ಆದರೆ ಈ ಬಾರಿ ಮಾತ್ರ ಚಿನ್ನದ ಬೆಲೆ ಇಳಿಕೆಯಾಗ್ತಾ ಇದೆ. ಅಮೆರಿಕ ಸುಂಕ ಏರಿಕೆ ಮಾಡ್ತಾ ಇದ್ರೆ ಉಳಿದ ದೇಶಗಳು ಕೂಡ ಅಮೆರಿಕಾದ ವಿರುದ್ಧ ತಿರುಗಿ ಬೀಳುವ ಸಾಧ್ಯತೆ ಇದೆ. ಬೇರೆ ದೇಶಗಳು ಸುಮ್ಮನಿದ್ರು ಚೀನಾ ಅಂತೂ ಪ್ರತೀಕಾರ ತೀರಿಸಿಯೇ ಸಿದ್ಧ ಅಂತ ಜಿದ್ದಿಗೆ ಬಿದ್ದು ಬಿಟ್ಟಿದೆ. ಹೀಗೆ ಜಗತ್ತಿನಾದ್ಯಂತ ಒಂದು ರೀತಿ ಗೊಂದಲದ ಪರಿಸ್ಥಿತಿ ಇರುವಾಗ ಚಿನ್ನ ಕೂಡ ತನ್ನ ಹೊಳಪನ್ನ ಕಳೆದುಕೊಳ್ಳುತ್ತಿದೆ. ಇನ್ನೊಂದು ವಾರ ಬಂಗಾರದ ಬೆಲೆಯಲ್ಲಿ ಇದೇ ರೀತಿಯ ಇಳಿಕೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆಯು ಹಳೆಯ ರೇಟ್ಗೆ ಅಥವಾ ಹತ್ತು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿ ಇಳಿಕೆ ಆಗಬಹುದು ಅನ್ನೋದು ತಜ್ಞರ ಲೆಕ್ಕಾಚಾರ.
ನಾವು ಆರಂಭದಲ್ಲೇ ಹೇಳಿದಂತೆ ಮಾರ್ಕೆಟ್ನಲ್ಲಿ ಅಸ್ಥಿರತೆ ಇದ್ದಂತಹ ಸಂದರ್ಭದಲ್ಲಿ ಇಲ್ಲಿವರೆಗೆ ಗೋಲ್ಡ್ ರೇಟ್ ಹೆಚ್ಚಾಗ್ತಾ ಇತ್ತು. ಆದರೆ ಈ ಬಾರಿ ಟ್ರಂಪ್ ಸುಂಕ ಸಮರದಿಂದ ಅಮೆರಿಕನ್ ಡಾಲರ್ ಸ್ಟ್ರಾಂಗ್ ಆಗ್ತಾ ಇದೆ. ಅಲ್ಲದೆ ಜನ ಬಿಟ್ಕಾಯಿನ್ ಮೇಲೆ ಹೂಡಿಕೆ ಮಾಡ್ತಿರೋದು ಹೆಚ್ಚಳವಾಗಿದೆ. ಹೀಗಾಗಿ ಚಿನ್ನದ ಬೆಲೆ ಇಳಿಕೆಯಾಗುತ್ತಿದೆ ಎನ್ನುತ್ತಿದ್ದಾರೆ ಆರ್ಥಿಕ ತಜ್ಞರು. ಒಂದು ಕಡೆಯಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದರೆ ಮತ್ತೊಂದು ಕಡೆಯಲ್ಲಿ ಭಾರತದಲ್ಲಿ ಚಿನ್ನದ ಗಣಿಗಳು ಪತ್ತೆಯಾಗುತ್ತಿದೆ. ಕಳೆದೊಂದು ವಿಡಿಯೋದಲ್ಲಿ ನಾವು ಹೊಸ ಚಿನ್ನದ ಗಣಿಗಳು ಪತ್ತೆಯಾಗುತ್ತಿರುವ ವಿಚಾರದ ಬಗ್ಗೆ ಹೇಳಿದ್ವಿ. ಈಗ ಒಡಿಸ್ಸಾದಲ್ಲಿ ಮತ್ತೊಂದು ಚಿನ್ನದ ಗಣಿ ಪತ್ತೆಯಾಗಿದೆ. ಒಡಿಸ್ಸಾದ ಸುಂದರ್ಗಢ್, ನಬರಂಗಪುರ, ಕೇಂಜಾರ್ ಮತ್ತು ದೇವಗಢ್ ಪ್ರದೇಶಗಳಲ್ಲಿ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗಿದೆ. ಇದೀಗ ಒಡಿಸ್ಸಾ ಸರ್ಕಾರ ಈಗಾಗಲೇ ಆ ಗಣಿಗಾರಿಕೆಯ ಬ್ಲಾಕ್ಗಳನ್ನ ಹರಾಜಿಗೆ ಹಾಕಲು ಸಿದ್ಧತೆ ನಡೆಸಿದೆ. ಹೀಗೆ ಒಂದು ಕಡೆ ನಿಕ್ಷೇಪಗಳು ಪತ್ತೆಯಾಗ್ತಾ ಇದೆ, ಮತ್ತೊಂದು ಕಡೆ ಚಿನ್ನದ ಸುಂಕ ಸಮರ ನಡೀತಾ ಇದೆ. ಅದರ ಮಧ್ಯೆ ಜನರು ಲಾಭ ಮಾಡಿಕೊಂಡು ಚಿನ್ನವನ್ನ ಮಾರಾಟ ಮಾಡ್ತಾ ಇದ್ದಾರೆ. ಈ ಎಲ್ಲಾ ಕಾರಣಗಳಿಂದ ಚಿನ್ನದ ಬೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಭಾರೀ ಪ್ರಮಾಣದ ಕುಸಿತ ಸಂಭವಿಸಬಹುದು ಅನ್ನುವ ಲೆಕ್ಕಾಚಾರಗಳು ನಡೀತಾ ಇದೆ. ಸ್ನೇಹಿತರೆ, ನಾವು ಹಿಂದೊಂದು ವಿಡಿಯೋದಲ್ಲಿ ಭಾರತ ಚಿನ್ನದ ಮೇಲೆ ಅದೆಷ್ಟು ಅವಲಂಬಿತವಾಗಿದೆ ಅನ್ನುವ ಬಗ್ಗೆ ಹೇಳಿದ್ವಿ. ಸದ್ಯದ ಮಟ್ಟಿಗೆ ಚಿನ್ನದ ಬಳಕೆಯ ವಿಚಾರದಲ್ಲಿ ಭಾರತವೇ ನಂಬರ್ ಒನ್. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಐನೂರ ಅರವತ್ಮೂರು ಟನ್ ಚಿನ್ನದ ಆಭರಣಗಳನ್ನ ಬಳಸಿತ್ತು. ಆದರೆ ನಮ್ಮಲ್ಲಿ ಬೇಡಿಕೆಗೆ ತಕ್ಕಷ್ಟು ಬಂಗಾರ ಇಲ್ಲ. ದೇಶದ ಒಟ್ಟು ಚಿನ್ನದ ಬೇಡಿಕೆಯ ಸುಮಾರು ಶೇಕಡ ಎಂಬತ್ತರಷ್ಟು ಆಮದು ಮಾಡಿಕೊಳ್ಳಬೇಕಾಗುತ್ತೆ. ಹೀಗಾಗಿ ಚಿನ್ನದ ನಿಕ್ಷೇಪಗಳು ಪತ್ತೆಯಾಗ್ತಿರೋದ್ರಿಂದ ಉತ್ಪಾದನೆ ಹೆಚ್ಚಾಗಿ ಬೆಲೆ ಕಡಿಮೆ ಆಗಬಹುದು ಅನ್ನುವ ಲೆಕ್ಕಾಚಾರಗಳು ಕೂಡ ಇದೆ. ಮತ್ತೊಂದು ಕಡೆಯಲ್ಲಿ ಚಿನ್ನದ ಮೇಲಿನ ಅವಲಂಬನೆ ಕಡಿಮೆ ಮಾಡಲು ವಿಶ್ವ ಬ್ಯಾಂಕ್ ಪ್ರಮುಖವಾಗಿ ಮಹತ್ವದ ಹೆಜ್ಜೆ ಇಟ್ಟಿದೆ. ವಿಶ್ವ ಕೇಂದ್ರ ಬ್ಯಾಂಕ್ಗಳಿಂದ ಚಿನ್ನ ಖರೀದಿ ಕಡಿಮೆ ಆಗುವ ನಿರೀಕ್ಷೆ ಇದೆ. ಶೇಕಡ ಎಪ್ಪತ್ತ ಒಂದರಷ್ಟು ಕೇಂದ್ರ ಬ್ಯಾಂಕ್ಗಳು ತಮ್ಮ ಚಿನ್ನದ ಮೀಸಲುಗಳನ್ನು ಕಡಿಮೆ ಮಾಡಲು ಅಥವಾ ನಿರ್ವಹಿಸಲು ಯೋಚನೆ ಮಾಡ್ತಾ ಇವೆ. ಒಂದು ವೇಳೆ ವಿಶ್ವ ಬ್ಯಾಂಕ್ ಕೂಡ ಹೀಗೆ ಮಾಡಿಬಿಟ್ರೆ ಅಲ್ಲಿಗೆ ಚಿನ್ನ ಪಾತಾಳಕ್ಕೆ ಬಿದ್ದ ಹಾಗೆಯೇ ಅರ್ಥ. ಈ ಬೆಳವಣಿಗೆಗಳು ಚಿನ್ನದ ಬೆಲೆಯನ್ನ ಐವತ್ತಾರು ಸಾವಿರ ರೂಪಾಯಿವರೆಗೆ ಕಡಿಮೆ ಮಾಡುವ ಸಾಧ್ಯತೆಯನ್ನ ಅಮೆರಿಕದ ತಜ್ಞರೇ ಹೇಳಿದ್ದಾರೆ. ಆದರೆ ಇದೆಲ್ಲ ವರದಿಗಳನ್ನ ಪ್ರಾಕ್ಟಿಕಲ್ ಆಗಿ ನೋಡೋದಕ್ಕೆ ಸಾಧ್ಯನಾ? ಬಂಗಾರದ ಬೆಲೆ ಅಷ್ಟೊಂದು ಪ್ರಮಾಣದಲ್ಲಿ ಇಳಿಕೆ ಆಗೋದಕ್ಕೆ ಸಾಧ್ಯನಾ ಅನ್ನೋದೇ ಯಕ್ಷ ಪ್ರಶ್ನೆ. ನಿಮ್ ಪ್ರಕಾರ ಚಿನ್ನದ ಬೆಲೆ ಇಳಿಕೆ ಆಗಬಹುದಾ? ಕಾಮೆಂಟ್ ಮಾಡಿ.